ನಮಸ್ತೆ ಫ್ರೆಂಡ್ಸ್, ಇವತ್ತು ನಾವು ಬಾಳೆ ದಿಂಡಿನ ಸುಕ್ಕ ಮಾಡುವ. ಬಾಳೆ ದಿಂಡು ಉಂಟಲ್ಲ, ಇದು ತುಂಬ ಆರೋಗ್ಯಕ್ಕೆ ಉಪಕಾರಿ. ಇದು ಹೊಟ್ಟೆಯ ಕಲ್ಮಶ ತೆಗಿಲಿಕ್ಕೆ ಮತ್ತು ಕಿಡ್ನಿ ಸ್ಟೋನಿಗೆಲ್ಲ ತುಂಬ ಒಳ್ಳೆಯದು. ನಾನಿಲ್ಲಿ ಬಾಳೆ ದಿಂಡು ಒಂದು ತಗೊಂಡಿದ್ದೇನೆ. ಅದರ ಹೊರಗಿನ ಲೇಯರನ್ನು ನಾವು ತೆಗಿಬೇಕು. ನಂತರ ನಾವು ವೃತ್ತಾಕಾರವಾಗಿ ಅದನ್ನು ಕಟ್ ಮಾಡಬೇಕು. ಕಟ್ ಮಾಡುವಾಗ ನಮಗೆ ನೂಲಿನಾಗೆ ಒಂದು ಎಳೆಯಾಗಿ ಬರ್ತದೆ, ಅದನ್ನು ನಾವು ಕೈಯಿಂದ ಅದನ್ನು ತೆಗಿಬೇಕು. ತೆಗೆದ ನಂತರ ನಮಗೆ ಬೇಕಾದ ಸೈಜಲ್ಲಿ ನಾವು ಅದನ್ನು ಕಟ್ ಮಾಡಿ ನೀರೆಲ್ಲ ಹಾಕಿ ಅದನ್ನು ಇಡಬೇಕು. ಈಗ ನಾವು ಎಲ್ಲದನ್ನು ಸಣ್ಣದಾಗಿ ಹೆಚ್ಚಿಕೊಳ್ಳುವ. ಈಗ ಎಲ್ಲವನ್ನು ಕಟ್ ಮಾಡಿದ ನಂತರ ಅದನ್ನು ಚೆನ್ನಾಗಿ ತೊಳೆದಿಡುವ. ಈಗ ನಾವು ಮಸಾಲೆಗೆ ಸಾಮಗ್ರಿ ತೆಗೆಯುವ. ಈಗ ಗ್ಯಾಸ್ ಆನ್ ಮಾಡಿ ಒಂದು ಪ್ಯಾನ್ ಇಟ್ಟು ಅದಕ್ಕೆ ಅರ್ಧ ಚಮಚ ಉದ್ದಿನಬೇಳೆ, 1 ಚಮಚ ಜೀರಿಗೆ, 1.5 ಚಮಚ ಕೊತ್ತಂಬರಿ ಬೀಜ ಹಾಕಿ ಅದನ್ನು ಡ್ರೈ ರೋಸ್ಟ್ ಮಾಡುವ. ಈಗ ಅದಕ್ಕೆ 5 ರಿಂದ 6 ಬಾಡಗಿ ಮೆಣಸು ಹಾಗೂ ಸ್ವಲ್ಪ ಕರಿಬೇವು ಸೊಪ್ಪು ಸೇರಿಸಿ ನಂತರ ಅದನ್ನು ಫ್ರೈ ಮಾಡಿ ಒಂದು ಪ್ಲೇಟಿಗೆ ತೆಗೆದಿಡುವ. ಈಗ ನಾವು ಅದೇ ಪ್ಯಾನಿಗೆ ಸ್ವಲ್ಪ ಎಣ್ಣೆ ಹಾಕಿ 1 ಕಪ್ಪು ತುರಿದ ತೆಂಗಿನಕಾಯಿ, ಅರ್ಧ ಚಮಚ ಅರಶಿನ ಪುಡಿ, ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿ ಫ್ರೈ ಮಾಡುವ. ನಂತರ ಅದನ್ನು ಮಿಕ್ಸರ್ ಜಾರಿಗೆ ಹಾಕಿ 2 ಸಲ ಪಲ್ಸ್ ಮಾಡಿದರೆ ಸಾಕು. ಮೊದಲಿಗೆ ನಾವು ಫ್ರೈ ಮಾಡಿದಂತಹ ಮಸಾಲಕ್ಕೆ ಸ್ವಲ್ಪ ಹುಳಿ ಹಾಕಿ ಅದನ್ನು ನೈಸಾಗಿ ರುಬ್ಬಿಡುವ. ಈಗ ಗ್ಯಾಸ್ ಆನ್ ಮಾಡಿ ಒಂದು ಪಾತ್ರೆ ಇಟ್ಟು 2 ಗ್ಲಾಸ್ ನೀರು ಹಾಕುವ. ನಂತರ ನಾವು ಹೆಚ್ಚಿಟ್ಟು ತೊಳೆದಿಟ್ಟಂತಹ ಬಾಳೆದಿಂಡನ್ನು ಅದಕ್ಕೆ ಹಾಕಿ ಮುಚ್ಚಳ ಮುಚ್ಚಿ 15 ರಿಂದ 20 ನಿಮಿಷ ಅದನ್ನು ಬೇಯಿಸಬೇಕು. ಬಾಳೆದಿಂಡು ಈಗ ಬೆಂದಿದೆ. ಈಗ ನಾವು ಇದಕ್ಕೆ ಕಡೆದಂತಹ ಮಸಾಲವನ್ನು ಹಾಕುವ ಮತ್ತು ಈಗಲೇ ಅದಕ್ಕೆ ಉಪ್ಪನ್ನು ಸೇರಿಸುವ. ಪುನಃ ಎಲ್ಲವನ್ನು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿ ಒಂದು 10 ನಿಮಿಷ ಮೀಡಿಯಂ ಫ್ಲೇಮಲ್ಲಿ ಬೇಯಿಸಬೇಕು. ನಾನಿಲ್ಲಿ 1 ಚಮಚ ಬೆಲ್ಲದ ಹುಡಿಯನ್ನು ಸೇರಿಸ್ತಾ ಇದ್ದೇನೆ. ಇದು ನಿಮಗೆ ಬೇಡದಿದ್ದರೆ ಇದನ್ನು ನೀವು ಸ್ಕಿಪ್ ಮಾಡಿ, ಹಾಕಬೇಕಂತ ಇಲ್ಲ. ಈಗ ನಾವು ಇದಕ್ಕೆ ಹುರಿದಂತಹ ತೆಂಗಿನಕಾಯಿಯನ್ನು ಹಾಕುವ. ಹಾಕಿ ಪುನಃ ಎಲ್ಲವನ್ನು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ ಲೋ ಫ್ಲೇಮಲ್ಲಿ ಒಂದು 5 ನಿಮಿಷ ಇದನ್ನು ನಾವು ಬೇಯಿಸಬೇಕು.
ಬಾಳೆ ದಿಂಡಿನ ಸುಕ್ಕ ಇಲ್ಲಿ ರೆಡಿಯಾಗಿದೆ. ಕೊನೆಗೆ ಒಂದು ಒಳ್ಳೆಯ ಒಗ್ಗರಣೆ ಕೊಡುವ. ಗ್ಯಾಸ್ ಮೇಲೆ ಒಂದು ಸಣ್ಣ ಪ್ಯಾನ್ ಇಟ್ಟು ಅದಕ್ಕೆ 3 ಚಮಚ ತೆಂಗಿನೆಣ್ಣೆ ಹಾಕುವ. ತೆಂಗಿನೆಣ್ಣೆ ಬಿಸಿ ಆಗುವಾಗ ಅದಕ್ಕೆ 1 ಚಮಚ ಸಾಸಿವೆ, 7ರಿಂದ 8 ಜಜ್ಜಿದ ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು ಸೊಪ್ಪು ಹಾಕುವ. ನಮ್ಮ ಒಗ್ಗರಣೆ ರೆಡಿಯಾಗಿದೆ. ಇದೀಗ ಅದನ್ನು ನಾವು ಸುಕ್ಕಕ್ಕೆ ಸೇರಿಸುವ. ಆರೋಗ್ಯಕರವಾದ ಬಾಳೆ ದಿಂಡಿನ ಸುಕ್ಕ ಇಲ್ಲಿ ರೆಡಿಯಾಗಿದೆ. ನೀವು ಈ ರೆಸಿಪಿಯನ್ನು ಟ್ರೈ ಮಾಡಿ. ಮುಂದಿನ ಹೊಸ ರೆಸಿಪಿಯೊಂದಿಗೆ ಸಿಗುವ. ಅಲ್ಲಿವರೆಗೆ thank you, bye.